ಪೊಲೀಸರು ಆ 24 ವರ್ಷದ ಹಿಂದೆ ಅರೆಸ್ಟ್ ಮಾಡಿಕೊಂಡು ನನ್ನ ಮನೆಗೆ ಬಂದಾಗಿಂದ ಉದಾಹರಣೆ ಕೊಟ್ಟೆ. ಅವಾಗ ಸಾವಿರಾರು ಲಕ್ಷಾಂತರ ಜನ ನಮ್ಮ ಬೆಂಬಲಕ್ಕೆ ನಿಂತ್ಕೊಂಡ್ರು. ಯಾವಾಗ ಜನಸಾಮಾನ್ಯರು ಬೆಂಬಲಕ್ಕೆ ನಿಂತ್ಕೊಳ್ತಾರೆ, ನಾವು ಹೆದರುವಂತ ಅವಶ್ಯಕತೆನೇ ಇಲ್ಲ. ಸಾವು ಯಾವಾಗಾದ್ರೂ ಬರ್ತೈತ್ರಿ, ಯಾವಾಗಾದ್ರೂ ಬರ್ತದೆ. ನಾವು ಇರುವಾಗ ನಾಲ್ಕು ಜನ ಮೆಚ್ಚುವಂತ ಕೆಲಸ ಮಾಡಬೇಕು, ನ್ಯಾಯದ ಪರವಾಗಿರ್ಬೇಕು. ಅದೇ ಈ ಹೋರಾಟ. ಹಿಂಗಾಗಿ ದಯವಿಟ್ಟು ಒಂದೇ ಒಂದು ಹೇಳೋದು, ಶಾಂತಿಯನ್ನ ಕದಡಬೇಡಿ, ಡಿವೈಡ್ ಆಗಬೇಡಿ, ಇಬ್ಬಾಗ ಆಗಬೇಡಿ, ತುಂಡು ತುಂಡಾಗಬೇಡಿ. ಇವರಿಂದ ಇಡೀ ರಾಜ್ಯನೇ ತುಂಡು ತುಂಡಾಗ್ತಾ ಇದೆ. ಇವ್ರು ಮಾಡುವಂತ ಮೀಟರ್ ಬಡ್ಡಿ ದಂಧೆಯಿಂದ ಇಡೀ ಊರೇ ತುಂಡು ತುಂಡಾಗ್ತಾ ಇದೆ. ಗಂಡ ಹೆಂಡತಿ ನಡುವೆ ಜಗಳ, ಅಕ್ಕ ತಂಗಿ ನಡುವೆ ಜಗಳ, ನೆರೆ ಹೊರೆಯನವರ ನಡುವೆ ಜಗಳ, ಒಂದು ಓಣಿಂತ್ರ ಇನ್ನೊಂದು ಓಣಿಗೆ ಜಗಳ, ಒಂದು ಜಾತಿಯಿಂದ ಇನ್ನೊಂದು ಜಾತಿಗೆ ಜಗಳ ಹಚ್ಚಿ, ಈಗ ಹಿಂದೂ ಮುಸಲ್ಮಾನ್ ಜಗಳ ಹಚ್ಚಿ ಇವರು ಈಗ ಸೇಫ್ ಆಗಕ್ ನೋಡ್ತಾ ಇದ್ದಾರೆ. ಅದು ಆಗಲ್ಲ. ಇವತ್ತೇನು ನಾವು ಒಂದೇ ಒಂದು ಹೇಳೋದು, ಏನೇ ಕೇಸ್ ಆದ್ರೂ ಕೂಡ ಆ ಇವನ ಮೇಲೆ ಯಾರು ಅನಿಲ್ ಕುಮಾರ್, ಅವ ಅನಿಲ್ ಬ್ಲ್ಯಾಕ್ ಅಂಡ್ ವೈಟ್ ಅನಿಲ, ಅವನ ಮೇಲೆ ಮತ್ತು ಸೀನಪ್ಪನ ಮೇಲೆ FIR ಆಗಿ ಅರೆಸ್ಟ್ ಮಾಡುವಂತ ಕೇಸ್ ಅದು. ಇನ್ನೂ ಮಟ್ಟ ಅರೆಸ್ಟ್ ಮಾಡಿಲ್ಲ. ಸಮೀರ್ನ ಅರೆಸ್ಟೇ ಮಾಡಬಾರ್ದು ಆ ಪ್ರಕರಣದಲ್ಲಿ. ಸುಪ್ರೀಂ ಕೋರ್ಟ್ ನ ಡೈರೆಕ್ಷನ್ ಇದೆ, ವಿದಿನ್ 7 ಇಯರ್ಸ್ ಅರೆಸ್ಟ್ ಮಾಡಬಾರ್ದು ಅಂತೇಳಿ. ಆದ್ರೂ ಕೂಡ ಇವರು ಬಳ್ಳಾರಿ ಹತ್ರ ಬಂದಿದ್ದಾರೆ. ಬಟ್ ಫೈನಲಿ ಎಸ್, ಪೊಲೀಸ್ ಆಫೀಸರ್ಸ್ಗಳು, ಹಿರಿಯ ಅಧಿಕಾರಿಗಳು ಒಪ್ಪಿದ್ದಾರೆ. ಸೊ ನಾವು ಸಹಕಾರವನ್ನು ಕೊಡ್ತೀವಿ. ಆದ್ರೆ ಸುಮೋಟೋ ಮಾಡ್ಕೊಂಡ್ರಲ್ಲ, ಈ ಸುಗ್ರೀವಾಜ್ಞೆಯಲ್ಲಿ ಮೀಟರ್ ಬಡ್ಡಿ ದಂಧೆ ಯಾರು ಮಾಡ್ತಾರೆ, ಸುಮೋಟೋ ಮಾಡ್ಕೊಳ್ಳಿ, ಸ್ವಯಂ ಪ್ರೇರಿತವಾಗಿ ದಾಖಲೆ ಮಾಡ್ಕೊಳ್ಳಿ ಅಂತ ಹೇಳಿ ಸುಗ್ರೀವಾಜ್ಞೆ ಆದ್ರೂ ಇವತ್ತಿನವರೆಗೂ ಕೂಡ ಒಂದೇ ಒಂದು ಸುಮೋಟೋ ಕೇಸ್ ಮಾಡ್ಕೊಂಡಿಲ್ಲ. ಪಾಪ ಸಮೀರದ ಮೇಲೆ ಸುಮೋಟೋ ಕೇಸ್ ಮಾಡ್ಕೊಂಡಿದ್ದಾರೆ. ಇದು ನಮಗೆ ಬೇಜಾರಾಗ್ತದೆ. ಈ ಎಲ್ಲಾ ವಿಷಯಗಳನ್ನ ನಾವು ಜನರ ಮುಂದೆ ಇಡ್ತಾ ಇದ್ದೀವಿ. ಸಮೀರ್ ಪೊಲೀಸ್ ಸ್ಟೇಷನ್ಗೆ ಎನ್ಕ್ವೈರಿಗೆ ಹೋಗ್ತಾರೆ, ಆ ವಿಚಾರಣೆಗೆ ಹೋಗ್ತಾರೆ. ಆದ್ರೆ ನಾನ್ ಹೇಳ್ತಾ ಇರೋದು, ಈ ಶೀನಪ್ಪ, ಅನಿಲ್ ಕುಮಾರ್ ಮತ್ತು ಈ ಕೊಲೆಗಡಕರು ಕೂಡ ಅರೆಸ್ಟ್ ಆಗ್ಲೇಬೇಕು. ಧರ್ಮೋದ್ಯಮಿಗಳು, ಅವರ ತಮ್ಮ, ಅವರ ತಮ್ಮನ ಮಕ್ಕಳು, ಅತ್ಯಾಚಾರಿಗಳು ಅರೆಸ್ಟ್ ಆಗ್ಲೇಬೇಕು. ಅದಾಗ್ಲಿಲ್ಲ ಅಂತ ಹೇಳಿದ್ರೆ ಈ ದೇಶದ ಸಂವಿಧಾನನೇ ಇಲ್ಲ, ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆನೇ ಇಲ್ಲ ಅನ್ನೋ ಒಂದು ಮಾತನ್ನ ಪ್ರತಿಯೊಬ್ಬ ಜನಸಾಮಾನ್ಯರು ಕೂಡ ಕೇಳಬೇಕಾಗ್ತದೆ. ದಯವಿಟ್ಟು ಕೊನೆಯದಾಗಿ ರಾತ್ರಿ ಎಷ್ಟು 1:10 ಆಯಿತು, ಇದನ್ನ ಟ್ರಾನ್ಸ್ಪರೆಂಟ್ ಆಗಿ ನಾವು ಜನರ ಮುಂದೆ ನಾವು ಇಡಬೇಕಾಗುತ್ತೆ. ಸಮೀರ್ ಅವರಿಗೆ, ಸಮೀರ್ ಅವರ ತಾಯಿಗೆ, ಅವರ ಕುಟುಂಬದವರಿಗೆ, ಅವರ ಅಕ್ಕನಿಗೆ ಮತ್ತು ಇಡೀ ಅವರ ಎಂಟೈರ್ ಫ್ಯಾಮಿಲಿಗೆ ತಮ್ಮೆಲ್ಲರ ಒಂದು ಸಹಕಾರ ಇರಲಿ. ಸೌಜನ್ಯ ಹೋರಾಟಕ್ಕೂ ಕೂಡ ಇದೇ ರೀತಿಯಾದಂತಹ ತಮ್ಮ ಜನಸಾಮಾನ್ಯರ ಒಂದು ಬೆಂಬಲ ಇರಲಿ ಅಂತ ಹೇಳಿ ಇವತ್ತಿನ ಲೈವ್ ಅನ್ನ ಮುಕ್ತಾಯ ಮಾಡ್ತಾ ಇದೀವಿ.